ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತವನ್ನು ವಹಿಸುತ್ತೇನೆ ನೀಡಲಿದ್ದಾರೆ ಶ್ರೀಯುತರಿಗೆ ಆಧಾರದ ಸ್ವಾಗತವನ್ನು ಕೋರುತ್ತೇನೆ ಶ್ರೀ ಯು ಟಿ ಖಾದರ್ ಅವರು ಮಾನ್ಯ ನ್ಯಾಯಮೂರ್ತಿ ಶ್ರೀ ಎ ಜಿ ವ್ಯಾವ ಸಾರು ಮೆಂಬರ್ ಕರ್ನಾಟಕ ಸ್ಟೇಟ್ ಶ್ರೀ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯ ಪರವಾಗಿ ಅತ್ಯಂತ ಗೌರವದಿಂದ ಸ್ವಾಗತಿಸುತ್ತೆ ಮಾನ್ಯ ಶ್ರೀ ಪಿ ಎಚ್ ಪೂಜಾ ಸಾಹೇಬರು ಎಲ್ ಸಿ ಸಾಹೇಬರು ನಮ್ಮೊಂದಿಗಿದ್ದಾರೆ ಸಾಹೇಬಗಳಲ್ಲಿ ನಮಗೆ ಗನ್ನಲವಾಗಿ ನಿಂತಿರುತ್ತಾರೆ ಸರ್ ತಮಗೂ ಸಭೆಗೆ ಸ್ವಾಗತ ಸರ್ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಯಬರಿಗೆ ಗೌರವ ಸಮರ್ಪಣೆಯನ್ನ ಅರ್ಪಿಸಬೇಕಾಗಿ ಸಂಸ್ಥೆಗೆ ಮುಂದುವರೆದು ಮಾನ್ಯ ಸಭಾಪತಿಯವರು ಕರ್ನಾಟಕ ವಿಧಾನ ಪರಿಷತ್ ಸೇರಿಸಿದ ಎಲ್ಲ ಗಣ್ಯ ಮಾನ್ಯರಿಗೆ ಅಭಿನಂದನೆಗಳು ಹಾಗೂ ನಿರ್ದೇಶಕರು ಮತ್ತು ಮುಖ್ಯಸ್ಥರಿಗೆ ಧನ್ಯವಾದಗಳು ಇದೀಗ ಪ್ರಾಸ್ತಾವಿಕ ನುಡಿಗಳು

ಕಾನೂನು ಕ್ಷೇತ್ರದಲ್ಲಿ ಬಹುದೊಡ್ಡ ಬದಲಾವಣೆಗೆ ಪ್ರವೇಶ ನಿಷ್ಕೃತವಾಗಿರ್ತಕ್ಕಂಥ ಮಾತುಗಳು ಉತ್ತರ ಕರ್ನಾಟಕದ ನನ್ನ ಪ್ರೀತಿಗೆ ಪಾತ್ರರಾದವರು ವಿಧಾನಸಭೆ ವಿಧಾನಸಭೆಯಲ್ಲಿ ವಿಧಾನಸಭೆ ನಿರ್ವಹಣೆಗೆ ಮಾತ್ರ ರಾಜ್ಯದ ಜನ ನೋಡುವ ಹಾಗೆ ಪರಿಚಯಿಸುವ ಪ್ರಯತ್ನ ಮಾಡುವುದರ ಜೊತೆಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಕಟ್ಟಿದ ಇದು ಪ್ರವಾಸಿಗರ ತಾಣವೂ ಹೌದು ಆ ಕಾರಣಕ್ಕೆ ಮಸೂದೆಗಳ ಸಮರ್ಪಣೆ ನೂರ ಐದು ಕರಡು ಮಾದರಿ ಕರಡು ಮಸೂದೆಗಳ ಸಮರ್ಪಣೆ श्री जी रचि रूपरषासनात्मक प्ररूपणा कैटिया लोकार्पणग मुख्यमंत्री कर्नाटक सरकार ಎನ್ನುವ ಕೃತಿಯನ್ನು ಲೋಕಾರ್ಪಣೆ ಮಾಡಿ ನಮ್ಮ ಸಂಸ್ಥೆಯ ಆಶಯಗಳಿಗೆ ಉತ್ತಮ ಪ್ರತಿಕ್ರಿಯೆ ನೀಡಿರತಕ್ಕಂತಹ ಸನ್ಮಾನ್ಯ